ಜನಕ್ರೋಶ ಜನ ಆಕ್ರೋಶ ಬೆಲೆ ಏರಿಕೆ ಈಗ ಚಿನ್ನ ಎಷ್ಟಮ್ಮ ತಾಯಿ ನರೇಂದ್ರ ಮೋದಿ ಬಂದಾಗ ಒಂದು ಹತ್ತು ತುಲಾ ಚಿನ್ನಕ್ಕೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು ಎಷ್ಟು ಈಗ ಎಷ್ಟಿದೆ ಒಂದು ಲಕ್ಷ ರೂಪಾಯಿ ಬಡವರು ಒಂದು ತಾಳಿ ಮಾಡಿಸ್ಕೊಳಕ್ಕಾಗತ್ತ ಬೆಳ್ಳಿ ಈಗ ಎಷ್ಟಿದೆ ಜನ ಆಕ್ರೋಶವಂತೆ ನಮ್ಮ ಮೇಲೆ ಆಕ್ರೋಶ ಇರೋದು ಅವ್ರ ಮೇಲೆ ಅದಕ್ಕೆ ಜನಗಳನ್ನ ತಪ್ಪುದಗಳ ಆಕ್ರೋಶ ಆಕ್ರೋಶ ಸಿದ್ದರಾಮಯ್ಯ ಮೇಲಿದೆ ಪಕ್ಷದ ಮೇಲಿದೆ ಸಿದ್ದರಾಮಯ್ಯನ ಸರ್ಕಾರದ ಮೇಲಿದೆ ಅಂತೇಳಿ ಎಲ್ಲ ಕಡೆ ತುತುರಿ ಊದ ಹೊರತಾವೆ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ನಾನೂರ ಹದಿನಾಲ್ಕು ರೂಪಾಯಿ ಇತ್ತು ನರೇಂದ್ರ ಮೋದಿ ಬಂದಾಗ ಈಗ ಎಷ್ಟಾಗಿದೆ ಯಾರಪ್ಪ ಜಾಸ್ತಿ ಮಾಡಿದವರು ಮನಮೋಹನ್ ಸಿಂಗ್ ಅವರು ಇರುವಾಗ ನಾಲ್ಕನೂರ ಹದಿನಾಲ್ಕು ರೂಪಾಯಿ ಡೀಸೆಲ್ ಬೆಲೆ ನಲವತ್ತಾರು ರೂಪಾಯಿ ಪೆಟ್ರೋಲ್ ಬೆಲೆ ಎಪ್ಪತ್ತೊಂದು ರೂಪಾಯಿ ಈಗ ಎಷ್ಟಿದೆ ಮತ್ತೆ ಬೆಲೆ ಏರಿಕೆ ಆಗದೆ ಸುಮ್ಮನೆ ಇರ್ತದ ನೋಡಿ ಬಿಜೆಪಿಯವ್ರು ಹೆಂಗ್ ಸುಳ್ಳು ಹೇಳ್ತಾರೆ ಅಕ್ಕಿ ರೇಟ್ ಎಷ್ಟಿತ್ತು ಗೋಧಿ ರೇಟ್ ಎಷ್ಟಿತ್ತು ಬೇಳೆ ರೇಟ್ ಎಷ್ಟಿತ್ತು ಸಕ್ಕರೆ ರೇಟ್ ಇತ್ತು ಕಬ್ಬರದ ಬೆಲೆ ಎಷ್ಟಿತ್ತು ಗೊಬ್ಬರದ ಬೆಲೆ ಎಷ್ಟಿತ್ತು ಎಲ್ಲ ಗೊತ್ತಿರಬೇಕು ಮನಮೋಹನ್ ಸಿಂಗ್ ಕಾಲದಲ್ಲಿ ಎಷ್ಟಿತ್ತು ಈಗ ಎಷ್ಟಿದೆ ಯಾಕೆ ಜಾಸ್ತಿ ಆಯ್ತು ಇವೆಲ್ಲ ಗೊತ್ತಾಗ್ಬೇಕಲ್ಲ ಗ್ಯಾರಂಟಿ ಯೋಜನೆಗಳಿಂದ ಬೆಲೆ ಏರಿಕೆ ಆಗಿಬಿಡ್ತು ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತು ಹೋಯ್ತು ನೂರ ಕೋಟಿ ರೂಪಾಯಿ ಇವತ್ತು ಅಡಿಗಲ್ಲ ಎಲ್ಲಿಂದ ಬಂತು ದುಡ್ಡು ಅರ್ಥ ಅದರಿಂದ ನಮ್ಮ ಕಾರ್ಯಕರ್ತರು ಸತ್ಯನ ಜನರ ಮುಂದೆ ಹೇಳ್ತಕ್ಕಂತ ಕೆಲಸವನ್ನ ಮಾಡಬೇಕು ಸುಳ್ಳು ಹೇಳಬೇಡಿ ಸುಳ್ಳು ಹೇಳೋದು ಬಿಜೆಪಿ ಅವ್ರದ್ದು ಉಟ್ಗುಣ